ಇಂದು ಒಂದು ರೀತಿ ಸಮಾಧಾನದ ದಿನ. ಉಗ್ರಗಾಮಿಗಳ ಕುತಂತ್ರದಿಂದ ದೇಶದ ಪ್ರಜೆಗಳನ್ನು ಹತ್ಯೆಗೈದಿದ್ದರು. ಅದಕ್ಕೆ ಪ್ರತಿಯಾಗಿ ತಕ್ಕ ಶಾಸ್ತಿಯಾಗಿದೆ. ಉಗ್ರತಾಣಗಳನ್ನು ದೇಶದ ಸೇನೆ ಧ್ವಂಸ ಮಾಡಿದೆ. ಒಂಬತ್ತು ಕಡೆಗಳಲ್ಲಿ ಉಗ್ರತಾಣಗಳನ್ನು ಭೇದಿಸಿ ಸೇನೆ ತನ್ನ ಪರಾಕ್ರಮವನ್ನು ತೋರ್ಪಡಿಸಿದೆ. ಭಾರತ ಶಾಂತಿಪ್ರಿಯ ದೇಶವಾಗಿದೆ. ಭಾರತವನ್ನು ಕೆಣಕಿದರೆ ತಕ್ಕ ಶಾಸ್ತಿ ಮಾಡಿ ಭಾರತ ಸೇನೆ ಸಾಬೀತು ಮಾಡಿದೆ. ದೇಶದ ಜನತೆ ಒಗ್ಗಟ್ಟಿನ ಭಾವನೆಯನ್ನು ಸೇನೆಗೆ ನೀಡಿದ್ದು ಸೂಕ್ತ ಕಾರ್ಯಾಚರಣೆಯಾಗಿದೆ. ಯುದ್ಧದ ಕಾಲವಾಗಿದ್ದು ಎಲ್ಲರೂ ಎಲ್ಲಾ ರೀತಿಯಿಂದಲೂ ಜಾಗೃತಿ ಹಾಗೂ ತಯಾರಿ ಮಾಡಿಕೊಳ್ಳಬೇಕಿದೆ. ಜಿಲ್ಲೆಯಲ್ಲಿ ಯುದ್ಧದ ಸನ್ನಿವೇಶದ ಕುರಿತು ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜೊತೆಗೆ ಮಾತನಾಡಿದ್ದೇನೆ. ಮಾಜಿ ಸೈನಿಕರ ಸಂಘಟನೆಯ ಪ್ರಮುಖರ ಜೊತೆಗೆ ಮಾತನಾಡಿದ್ದೇನೆ. ಏಪ್ರಿಲ್ ಎಂಟರಂದು ಜಿಲ್ಲಾಧಿಕಾರಿ ಕಚೇರಿ ಸಮ್ಮೇಳನ ಸಭಾಂಗಣದಲ್ಲಿ ಸಭೆ ಕರೆಯಲಾಗಿದೆ. ಸಭೆಯಲ್ಲಿ ಜನತೆ ಜಾಗರೂಕತೆಯಿಂದ ಇರಲು ಏನು ಮಾಡಬೇಕು, ಏನೇನು ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು ಎಂಬುದನ್ನು ಚರ್ಚಿಸಲಾಗುವುದು. ಮಾಜಿ ಸೈನಿಕರ ಸಂಘದ ಜಿಲ್ಲಾಧ್ಯಕ್ಷ ಬಸಲಿಂಗಪ್ಪ ಮುಂಡರಗಿ ಸೇರಿ ಮಾಜಿ ಸೈನಿಕರು ಇದ್ದರು.
ಗೆಳೆಯರೇ, ಇವತ್ತು ಒಂದು ರೀತಿ ಸಮಾಧಾನದ ದಿನ. ಉಗ್ರಗಾಮಿಗಳು ಪಾಕಿಸ್ತಾನದ ಆ ಕುತಂತ್ರದಿಂದ ನಮ್ಮ ದೇಶದ ಪ್ರಜೆಗಳನ್ನು ಏನು ಹತ್ಯೆಗೈದಿದ್ರು, ಅದಕ್ಕೆ ತಕ್ಕ ಶಾಸ್ತಿಯಾಗಿ ಉಗ್ರಗಾಮಿಗಳ ತಾಣಗಳನ್ನು ರಾಷ್ಟ್ರದ ಸೇನೆ ಧ್ವಂಸ ಮಾಡಿದೆ. ಸುಮಾರು ಒಂಬತ್ತು ಸ್ಥಳಗಳಲ್ಲಿ ನಮ್ಮ ಕಾರ್ಯಾಚರಣೆ ನಡೆದಿದ್ದು ಸೂಕ್ತವಾದ ಪ್ರತಿಫಲ ಸಿಕ್ಕಿದೆ. ನಾವು ದೇಶದ ಜನ ಏನು ನಿರ್ಣಯಿಸಿ ಒಕ್ಕಟ್ಟಿನ ಬಲವನ್ನು ಸೈನ್ಯಕ್ಕೆ ನೀಡಿದ್ದೇವೆ, ಅದು ಸಾರ್ಥಕ ಅನ್ನೋ ಮನೋಭಾವ ನಮ್ಮಲ್ಲಿ ಮೂಡುವ ಹಾಗೆ ಸೂಕ್ತ ಕಾರ್ಯಾಚರಣೆ ಆಗಿದೆ. ಇದು ಯುದ್ಧ ಕಾಲ, ಎಲ್ಲರೂ ಸನ್ನದ್ಧರಾಗಿರಬೇಕು. ಗಡಿಯಿಂದ ನಾವು ಎಷ್ಟು ದೂರ ಇದ್ದೇವೆ, ಎಷ್ಟು ಸಮೀಪ ಇದ್ದೇವೆ, ಎಲ್ಲಿ ಇದ್ದೇವೆ ಪ್ರಶ್ನೆ ಅಲ್ಲ. ಎಲ್ಲ ರೀತಿಯ ಜಾಗರೂಕತೆ ನಮ್ಮದು ಆಗಿರಬೇಕು. ಆ ಹಿನ್ನೆಲೆಯೊಳಗೆ ಎಲ್ಲರೂ ತಯಾರಿಯನ್ನು ಮಾಡಿಕೊಳ್ಬೇಕಾಗಿದೆ. ಗದಗ ಜಿಲ್ಲೆಯೊಳಗೆ ಈಗಾಗಲೇ ಈ ಯುದ್ಧ ಸನ್ನಿವೇಶದೊಳಗೆ ನಾನು ಜಿಲ್ಲಾಧಿಕಾರಿಗಳ ಜೊತೆಗೆ, ಎಸ್ ಪಿ ಅವ್ರ ಜೊತೆಗೆ ಮಾತನಾಡಿದ್ದೇನೆ. ನಮ್ಮ ಮಾಜಿ ಸೈನಿಕರ ಸಂಘಟನೆಯ ಅಧ್ಯಕ್ಷರಾದ ಬಸಲಿಂಗಪ್ಪ ಮುಂಡರಗಿಯವರ ಜೊತೆಗೆ ಹಾಗೂ ಇನ್ನಿತರ ಕೆಲವು ಮಾಜಿ ಸೈನಿಕ ಪ್ರಮುಖರ ಜೊತೆಗೆ ನಾನು ಮಾತನಾಡಿದ್ದೇನೆ. ನಾಳೆ ಹತ್ತುವರೆಗೆ ಮಾಜಿ ಸೈನಿಕರು ಹಾಗೂ ನಮ್ಮ ಸಿವಿಲ್ ಡಿಫೆನ್ಸ್, ಅದು ಎನ್ ಸಿ ಸಿ ಇರ್ಬೋದು, ಸ್ಕೌಟ್ಸ್ ಇರ್ಬೋದು, ಪೊಲೀಸ್ ಅಂಗಸಂಸ್ಥೆಗಳಿರ್ಬೋದು, ಅವು ಎಲ್ಲವುಗಳ ಸಭೆಯನ್ನು ಸಹಿತ ನಾಳೆ ಹತ್ತುವರೆಗೆ ನಾವು ಡಿ ಸಿ ಆಫೀಸ್ನ ಆಡಿಟೋರಿಯಂನಲ್ಲಿ ಕರೆದಿದ್ದೇವೆ. ಜನರನ್ನು ಜಾಗೃತರನ್ನಾಗಿಡೋದಕ್ಕೆ ಏನೇನು ಮಾಡಬೇಕು ಅನ್ನೋದಕ್ಕೆ ಸೂಕ್ತವಾದಂಥ ಸಮಾಲೋಚನೆಯನ್ನು ಮಾಡ್ತಾಯಿದ್ದೇವೆ. ನಾನು ನಿನ್ನೆ ಹೇಳ್ತಿದ್ದೆ, ಭಾರತವನ್ನು ಕೆಣಕಿದರೆ ತಕ್ಕ ಶಾಸ್ತಿ ಆಗ್ತದೆ ಅಂಥೇಳಿ. ಆ ತಕ್ಕ ಶಾಸ್ತಿಯ ಮೊದಲ ಹೆಜ್ಜೆಯನ್ನು ನಮ್ಮ ಸೈನ್ಯ, ಭಾರತದ ಸೈನ್ಯ ಇವತ್ತು ಇಟ್ಟಿದೆ. ಪಾಕಿಸ್ತಾನದವರು ಏನು ಭಾರತ ಕೇವಲ ಶಾಂತಿ ಅಂತೇಳಿ ಸುಮ್ಮನೆ ಇರುತ್ತೆ ಅಂತೇಳಿ ತಿಳ್ಕೊಂಡಿದ್ರು, ಅವ್ರಿಗೆ ಸರಿಯಾದ ಉತ್ತರದ ಮೂಲಕ ಜ್ಞಾನೋದಯ ಮಾಡುವ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಭಾರತವನ್ನು ಕೆಣಕಿದವರನ್ನು ಬಿಡೋದಿಲ್ಲ ಅನ್ನೋದನ್ನು ಸಾಬೀತು ಮಾಡ್ತಕ್ಕಂಥ ಸಂದರ್ಭ, ಕಾಲ ಈಗ ಬಂದಿದೆ. ಆ ಒಂದು ಕಾರ್ಯಾಚರಣೆ ನಡೆದಿದೆ. ಹೇಗೆ ನಮ್ಮ ಜಿಲ್ಲೆಯ ಜನರನ್ನು ಜಾಗೃತರನ್ನಾಗಿಡಬೇಕು, ಮತ್ತೆ ಮುಂದೆ ಬರ್ತಕ್ಕಂಥ ಸನ್ನಿವೇಶದಲ್ಲಿ ನಾವು ಮಾಕ್ ಡ್ರಿಲ್ ಮಾಡೋದ್ರಲ್ಲಿ ಮತ್ತೊಂದರಲ್ಲಿ ಅವಕ್ಕೆ ಏನೇನು ಸಿದ್ಧತೆಗಳನ್ನು ಮಾಡ್ಕೋಬೇಕು.
ನಾನು ಮುಂಜಾನೆ ಬಸಲಿಂಗಪ್ಪನವ್ರಿಗೆ ಫೋನ್ ಮಾಡಿದೆ, ನಾನು ನಿಮಗೂ ಫೋನ್ ಮಾಡ್ಬೇಕಂತಿದ್ದೀನಿ ರೀ ಅಂದರು. This is what is preparedness of our district people. ನಮ್ಮಲ್ಲಿ ಸುದೈವದಿಂದ ಮಾಜಿ ಸೈನಿಕರ ಸಂಘಟನೆಗಳು ಸಹಿತ ಭಾಳ ಆಕ್ಟಿವ್ ಅದಾವ. Not only this, ಈಗ ಈ ಪ್ರಸಂಗ ಬಂದಾಗಂತೂ ಇಲ್ಲಿ ಇಲ್ಲಿ ಹಾಗೆ ಆಗೋದು ಸಹಜವಾಗಿ. ಆದರೆ ಯುದ್ಧಗಳ ನಮ್ಮ ಜಯ ಘೋಷಣೆಗಳನ್ನು ಮಾಡ್ತಕ್ಕಂಥ ಸಂದರ್ಭದೊಳಗೆ ಆಗಸ್ಟ್ ಹದಿನೈದು, ಜನವರಿ ಇಪ್ಪತ್ತಾರು ದೇಶದ ರಾಷ್ಟ್ರಾಭಿಮಾನ ಕುದುರಿಸುವುದಕ್ಕಾಗಿ ಕಾರ್ಯಕ್ರಮಗಳನ್ನು ಮಾಡುವಾಗ ನಮ್ಮಲ್ಲಿ ಒಂದು ವಿಶೇಷ ಕ್ರಿಯಾಶೀಲತೆ ಇದೆ. ಆ ಹಿನ್ನೆಲೆಯೊಳಗೆ ನಾವು ನಾಳೆ ಹನ್ನೆರಡು ಹತ್ತುವರೆಗೆ ಮೀಟ್ ಆಗ್ತಾಯಿದ್ದೀವಿ. ನೋಡ್ರಿ, ನಾವು ಯುದ್ಧ ಮಾಡೋದಕ್ಕೆ ಪ್ರಧಾನಮಂತ್ರಿ ಮೋದಿಯವ್ರನ್ನ ಮೊದಲೇ ಮಾಡಿಕೊಂಡು the country has given permission to military to take decision as regards war and war actions are concerned. ಅದು ರಾಜಕೀಯ ಸಂಸ್ಥೆಗಳಾಗಿ ನಾವೇನೇನು ಸಪೋರ್ಟ್ ಮೊಬಿಲೈಸ್ ಮಾಡಬೇಕು, ಆ ಎಲ್ಲ ಕೆಲಸ ಸಮರ್ಪಕವಾಗಿ ನಡೆದಿದೆ. ದೇಶದ ನೂರ ನಲವತ್ತು ಕೋಟಿ ಜನ ನಾವು ಒಂದಾಗಿದ್ದೇವೆ, ಒಂದು ಧ್ವನಿಯಾಗಿದೆ. ನಾವು ಏನು ಹೋರಾಟಗಳನ್ನು ಮಾಡಬೇಕು, ಏನು ಕಾರ್ಯಾಚರಣೆ ಮಾಡಬೇಕು, ಆ ಕಾರ್ಯಾಚರಣೆ ಎಲ್ಲವಕ್ಕೂ ನಮ್ಮೆಲ್ಲರದು ಬೆಂಬಲ ಇದೆ. ಗೆಳೆಯರೇ, ಇವತ್ತು.